ನಮಸ್ಕಾರ ವೀಕ್ಷಕರೇ, ನಾನು ಪ್ರಮೋದ ಕರಗೂರು. ರಾಷ್ಟ್ರದ, ದೇಶದ ಕೋಟ್ಯಂತರ ರೈತರ ಹಣೆ ಬರಹವನ್ನು ಬರೀತಕ್ಕಂಥ, ದೇಶದ ಅರ್ಥವ್ಯವಸ್ಥೆ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥ, ದೇಶದ ಕೃಷಿ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ಮುಂಗಾರು ಮಾರುತ ಅಂತ ನಾವೇನು ಕರಿತೀವಿ, ಮಾನ್ಸೂನ್ ಅಂತ. ಈ ಬಾರಿ ಅತಿ ಬೇಗನೆ, ಅಂದರೆ ಒಂದು ವಾರ ಮುಂಚಿತವಾಗಿಯೇ ಕೇರಳದ ಕರಾವಳಿಯತ್ತ ಬರ್ತಕ್ಕಂಥ ಎಲ್ಲ ಲಕ್ಷಣಗಳು ಗೋಚರ ಆಗ್ತಾಯಿವೆ. ನಾನು ಮಾರ್ಚ್ ತಿಂಗಳಲ್ಲಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಈ ಬಾರಿ ಕಳೆದ ವರ್ಷಕ್ಕೆ ಹೋಲಿಸಿದರೆ ಅತಿ ಬೇಗನೆ ಮುಂಗಾರು ಒಂದು ವಾರ ಮುಂಚಿತವಾಗಿಯೇ ಕೇರಳದ ಕರಾವಳಿಗೆ ಆಗಮಿಸುತ್ತೆ ಅಂತ ಸೂಚನೆಯನ್ನು ಕೊಟ್ಟಿದ್ದೆ. ಅದರಂತೆ ಇದಕ್ಕೆ ಬೇಕಾದಂಥ ಒಂದು ಪ್ಲಾಟ್ಫಾರ್ಮ್ ಅಂತ ಏನು ಹೇಳ್ತೀವಿ, ವೇದಿಕೆ ಅಂತ ಏನು ಹೇಳ್ತೀವಿ, ಆ ಒಂದು ವೇದಿಕೆ ಈಗಾಗಲೇ ರೆಡಿ ಆಗ್ತಾಯಿದೆ, ಮುಹೂರ್ತ ಫಿಕ್ಸ್ ಆಗ್ತಾಯಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ಹವಾಮಾನ ಇಲಾಖೆಗೆ ಸೇರಿದಂಥ ಒಂದು ಸ್ಯಾಟಲೈಟ್ ಇಮೇಜನ್ನು ನಿಮಗೆ ತೋರಿಸ್ತೀನಿ. ಏನೆಲ್ಲ ಬದಲಾವಣೆ ಆಗ್ತಾಯಿದೆ, ಮುಂದಿನ ದಿನಗಳಲ್ಲಿ ಮಳೆಯ ಪ್ರಭಾವ ಹೇಗಿರುತ್ತೆ. ಏಕೆಂದರೆ ಈಗಾಗಲೇ ದೇಶಾದ್ಯಂತ ಉಷ್ಣ ಹವೆಯಿಂದ ಜನ ತತ್ತರಿಸಿದ್ದಾರೆ. ಉತ್ತರ ಭಾರತ ಆಗಿರ್ಬೋದು, ದಕ್ಷಿಣ ಭಾರತ ಆಗಿರ್ಬೋದು. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತದ ರಾಜ್ಯಗಳಾದಂಥ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ಕರ್ನಾಟಕಕ್ಕೆ ಹೊಂದ್ಕೊಂಡಂತೆ ಈ ಬಾರಿ ಮೇ ಒಂದು 15ರ ನಂತರ ಸ್ವಲ್ಪ ರಿಲೀಫ್ ಸಿಗ್ತಕ್ಕಂಥ ಲಕ್ಷಣಗಳು ಈಗಾಗಲೇ ಗೋಚರ ಆಗ್ತಾ ಇರ್ತಕ್ಕಂಥದ್ದು. ನೀವು ನೋಡ್ಬೋದು ಏನಾಗ್ತಾಯಿದೆ ಅಂತ, ಏನು ಬದಲಾವಣೆ ಆಗ್ತಾಯಿದೆ ನಾನು ಹೇಳ್ತೀನಿ. ದಕ್ಷಿಣ ಭಾರತದ ಒಂದು ಭೂಪಟವನ್ನು ನೀವು ಇಲ್ಲಿ ಗಮನಿಸ್ಬೋದು. ಇಲ್ಲೊಂದು ಮಾರ್ಜಿನ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಮೋಡದ ಒಂದು ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು ತಮಿಳುನಾಡಿನ ಕನ್ಯಾಕುಮಾರಿ ಜಿಲ್ಲೆಗೆ ಹೊಂದ್ಕೊಂಡಂತೆ, ಅಂದರೆ ಹಿಂದೂ ಮಹಾಸಾಗರದ ಒಂದು ದಕ್ಷಿಣ ಭಾಗದಲ್ಲಿ, ಹಾಗೆ ಲಕ್ಷದ್ವೀಪದ ಒಂದು ನೈಋತ್ಯ ಭಾಗದಲ್ಲಿ ಅರಬ್ಬಿ ಸಮುದ್ರಕ್ಕೆ ಹೊಂದ್ಕೊಂಡಂತೆ ಒಂದು ಮೋಡದ ವಾತಾವರಣ, ದಟ್ಟವಾದ ಮೋಡದ ಸಾಲು ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಮುಂದಿನ ದಿನದಲ್ಲಿ ಕೇರಳದತ್ತ ಮುಂಗಾರು ಮಾರುತ ಬರಲಿಕ್ಕೆ ಬೇಕಾದಂಥ ವೇದಿಕೆ ಅಂತ ಏನು ಹೇಳಿದೆ, ಪ್ಲಾಟ್ಫಾರ್ಮ್ ಅಂತ ಏನು ಹೇಳಿದೆ, ಒಂದು ಮುಹೂರ್ತ ಇಲ್ಲಿ ಫಿಕ್ಸ್ ಆಗ್ತಾಯಿದೆ. ನಿಧಾನವಾಗಿ ಮುಂಗಾರು ಮಾರುತ ತನ್ನ ಶಕ್ತಿಯನ್ನು ಪಡೆದುಕೊಳ್ಳಲಿಕ್ಕೆ ಬೇಕಾದಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಿರ್ತಕ್ಕಂಥದ್ದು ಸಂತೋಷಕರವಾದಂಥ ವಿಚಾರ. ಈ ಬಾರಿ ಕಳೆದ ಬಾರಿ ಏನಾಯ್ತಪ್ಪ ಅಂದರೆ, ಕಳೆದ ಬಾರಿ ಅರಬ್ಬಿ ಸಮುದ್ರದಲ್ಲಿ ಒಂದು ಚಂಡಮಾರುತ ಸೃಷ್ಟಿಯಾಯಿತು. ಆ ಚಂಡಮಾರುತದ ಪ್ರಭಾವದಿಂದ ಕಳೆದ ಬಾರಿ ಒಂದು ವಾರ 2 ವಾರಗಳ ಕಾಲ ಮುಂಗಾರು ತಡ ಆಯಿತು. ಅಂದರೆ ಜೂನ್ 10ರ ವೇಳೆಗೆ ಮುಂಗಾರು 11ರ ಸುಮಾರಿಗೆ ಕೇರಳದ ಕರಾವಳಿಯತ್ತ ಎಂಟ್ರಿಯನ್ನು ಕೊಡುತ್ತೆ. ಹಾಗೆ ಕರ್ನಾಟಕಕ್ಕೆ 12ರ ನಂತರ ಎಂಟ್ರಿಯನ್ನು ಕೊಡುತ್ತೆ. ಈ ಬಾರಿ ಹಾಗಾಗೋದಿಲ್ಲ. ಈ ಬಾರಿ ಅದಕ್ಕಿಂತ ಮುಂಚಿತವಾಗಿಯೇ ಮೇ 25, 26 ಇಲ್ಲ 27ರ ವೇಳೆಗೆ ಕೇರಳದತ್ತ ಮುಂಗಾರು ಬರತಕ್ಕಂಥ ಸಾಧ್ಯತೆಗಳು ಈಗಾಗಲೇ ಲಕ್ಷಣಗಳು ಗೋಚರ ಆಗ್ತವೆ. ಹಾಗೆಯೇ ಅಂಡಮಾನ್ ನಿಕೋಬಾರ್ ದ್ವೀಪಕ್ಕೂ ಕೂಡ ಅತಿ ಬೇಗನೆ ಮುಂಗಾರು ಪ್ರವೇಶನ ಮಾಡ್ತಕ್ಕಂಥದ್ದು. ಮೇ 20ರ ವೇಳೆಗೆ ಇಡೀ ಅಂಡಮಾನ್ ನಿಕೋಬಾರ್ ದ್ವೀಪವನ್ನು ಮುಂಗಾರು ಆವರಿಸಿಕೊಳ್ಳುತ್ತೆ. ಹಾಗೆಯೇ ಇಲ್ಲೊಂದು ವಿಶೇಷವಾದಂಥ ವಾತಾವರಣವನ್ನು ನೀವು ಇಲ್ಲಿ ಗಮನಿಸ್ಬೋದು. ಇದನ್ನು ನಾವು IOD ಅಂತ ಕರಿತೀವಿ. ಇಲ್ಲೇನಪ್ಪ ಸೃಷ್ಟಿಯಾಗ್ತಿದೆ ಅಂದರೆ, IOD ಅಂದರೆ ಇಂಡಿಯನ್ ಓಷನ್ ಡೈಪೋಲ್ ಅಂತಾರೆ. ಅಂದರೆ ಇಲ್ಲಿ ತಂಪಾದ ಒಂದು ಹವೆ ನಿರ್ಮಾಣ ಆಗಿರ್ತಕ್ಕಂಥದ್ದು. ಮೋಡದ ವಾತಾವರಣ ಇಲ್ಲಿ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ. ಈ ತಂಪಾದ ಹವೆ ಇಲ್ಲಿ ಉಂಟಾಗಿರೋ ಹಿನ್ನೆಲೆಯಲ್ಲಿ ಪಶ್ಚಿಮ ಭಾರತದ ಪಶ್ಚಿಮ ಕರಾವಳಿ ತೀರ ಪ್ರದೇಶಕ್ಕೆ ಹೊಂದ್ಕೊಳ್ಳುತ್ತೆ. ನಾನು ಈಗ ಮೊದಲೇ ಹೇಳಿದಾಗೆ ದಕ್ಷಿಣ ಹಿಂದೂ ಮಹಾಸಾಗರ ಆಗಿರ್ಬೋದು, ಲಕ್ಷದ್ವೀಪಕ್ಕೆ ಹೊಂದ್ಕೊಂಡಂತೆ ಆಗಿರ್ಬೋದು, ಅರಬ್ಬಿ ಸಮುದ್ರಕ್ಕೆ ಹೊಂದ್ಕೊಂಡಂತೆ ಆಗಿರ್ಬೋದು, ಇಲ್ಲೊಂದು ಉತ್ತಮವಾದಂಥ ಪೂರಕ ವ್ಯವಸ್ಥೆ ನಿರ್ಮಾಣ ಆಗ್ತಿದೆ. ಇದರ ಪರಿಣಾಮವಾಗಿ ಮುಂದಿನ ದಿನಗಳಲ್ಲಿ ಮುಂಗಾರು ಮಾರುತಗಳು ಭಾರತದ ಕಡೆಗೆ ಮುಖವನ್ನು ಮಾಡಲಿಕ್ಕೆ ಬೇಕಾದಂಥ ಉತ್ತಮವಾದಂಥ ಲಕ್ಷಣವನ್ನು, ಒಂದು ಉತ್ತಮವಾದಂಥ ವೇದಿಕೆಯನ್ನು ಹಾಕಿಕೊಡ್ತಾ ಇದೆ. ಆದರೆ ಅದೃಷ್ಟವಶಾತ್ ಈ ಬಾರಿ ಬಂಗಾಳ ಕೊಲ್ಲಿ ಆಗಿರ್ಬೋದು, ಅರಬ್ಬಿ ಸಮುದ್ರ ಆಗಿರ್ಬೋದು, ಕಳೆದ ಬಾರಿಯಂತೆ ಚಂಡಮಾರುತಗಳು ಕಾಣಿಸಬಾರ್ದು. ಅಂದರೆ ಮೇ ತಿಂಗಳ ಎರಡನೇ ವಾರದ ನಂತರ ಜೂನ್ ಮಧ್ಯಾವಧಿ ವೇಳೆಗೆ ಇಲ್ಲೇನಾದರೂ ಚಂಡಮಾರುತಗಳು ಕಾಣಿಸ್ಕೊಂಡಿದೆ ಆದರೆ ಬಂಗಾಳ ಕೊಲ್ಲಿ ಆಗಿರ್ಬೋದು, ಅರಬ್ಬಿ ಸಮುದ್ರದಲ್ಲಾಗಿರ್ಬೋದು, ಈ ಬಾರಿ ಕೂಡ ಕಳೆದ ಬಾರಿಯಂತೆ ಮಳೆಯ ಪ್ರಮಾಣದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಚಂಡಮಾರುತಗಳು ಕಾಣಿಸ್ಕೊಂಡ್ರೆ ಮಾನ್ಸೂನ್ ಮಾರುತದ ಒಂದು ತೇವಾಂಶ ಅಂತ ಏನು ಹೇಳ್ತೀವಿ, ಆ ಒಂದು ತೇವಾಂಶವನ್ನು ಹೀರಿಕೊಳ್ತಕ್ಕಂಥ ಎಲ್ಲ ಲಕ್ಷಣವನ್ನು ಚಂಡಮಾರುತಗಳು ಹೊಂದಿರ್ತವೆ. ಹಾಗಾಗಿ ಈ ವೇಳೆ ದೇವರ ದಯೆಯಿಂದ ಚಂಡಮಾರುತಗಳು ಸೃಷ್ಟಿಯಾಗದೆ ಹೋದರೆ ಉತ್ತಮವಾದಂಥ ಮುಂಗಾರು ಮಾರುತವನ್ನು ನಿರೀಕ್ಷೆ ಮಾಡ್ಬೋದು. ಭಾರತದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಈ ಬಾರಿ ಅತಿ ಹೆಚ್ಚು ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತೇವೆ. ಅಂದರೆ ಚಂಡಮಾರುತ ಯಾವುದೇ ಕಾರಣಕ್ಕೂ ಕೂಡ ಅರಬ್ಬಿ ಸಮುದ್ರ ಆಗಿರ್ಬೋದು, ಬಂಗಾಳ ಕೊಲ್ಲಿಯಲ್ಲಾಗಿರ್ಬೋದು ಕಾಣಿಸ್ಬಾರ್ದು. ಒಂದು ವೇಳೆ ಅಂದರೆ ಈ ಬಾರಿ ಕಳೆದ ಬಾರಿಗೆ ಹೋಲಿಸಿದರೆ ಕಳೆದ ಬಾರಿ ಒಂದು ವಿದ್ಯಮಾನ ಸೃಷ್ಟಿಯಾಗಿತ್ತು L9 ಅಂತ. ನಾನು ಜಾಗತಿಕ ಮಟ್ಟದ ಒಂದು ಅಂದರೆ ಗ್ಲೋಬಲ್ ಲೆವೆಲ್ನಲ್ಲಿ ಹೇಳುವಾಗ ನಾನು ಹಳೆಯ ವಿಡಿಯೋ ಕಾರ್ಯಕ್ರಮದಲ್ಲಿ ಹೇಳಿದ್ದೀನಿ, L9 ಆಗಿರ್ಬೋದು, ಲಾ 9 ಆಗಿರ್ಬೋದು, ಭಾರತದ ಒಂದು ಹವಾಮಾನ ವ್ಯವಸ್ಥೆ ಮೇಲೆ, ಜಾಗತಿಕ ಒಂದು ಹವಾಮಾನ ವ್ಯವಸ್ಥೆ ಮೇಲೆ ಅದೇನೆಲ್ಲ ಪರಿಣಾಮವನ್ನು ಬೀರುತ್ತೆ, ನಮ್ಮ ದೇಶದ ಮಾನ್ಸೂನ್ನ ಮೇಲೆ ಹೇಗೆಲ್ಲ ಒಂದು ಪರಿಣಾಮವನ್ನು ಬೀರುತ್ತೆ ಅಂತ ಹೇಳಿದ್ದೀನಿ. ಈ ಬಾರಿ ಒಂದು ಏನು ಕಳೆದ ಬಾರಿ ನಮ್ಮ ಮೇಲೆ, ನಮ್ಮ ದೇಶದ ಹವಾಮಾನ ವ್ಯವಸ್ಥೆ ಮೇಲೆ ಪರಿಣಾಮವನ್ನು ಬೀರಿದಂಥ L9 ಏನಿದೆ, L9 August ತಿಂಗಳ ಅಂತ್ಯದ ವೇಳೆಗೆ ಈ ಬಾರಿ ಎಂಡ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸೆಪ್ಟೆಂಬರ್ ತಿಂಗಳ ವೇಳೆಗೆ ಲಾ ನೈನೋ ವಿದ್ಯಮಾನ ಸೃಷ್ಟಿಯಾಗ್ತೈತೆ. ಲಾ ನೈನೋ ಅಂದರೆ ಹಿಂದೂ ಮಹಾಸಾಗರ ಆಗಿರ್ಬೋದು ಅಥವಾ ಪೆಸಿಫಿಕ್ ಮಹಾಸಾಗರ ಆಗಿರ್ಬೋದು, ಒಂದು ತಂಪಾದಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಕ್ಕದ್ದು. ಇದು ಮಾನ್ಸೂನ್ನ ಒಂದು ಮುಂದುವರಿಕೆಗೆ ಬೇಕಾದಂಥ ಉತ್ತಮವಾದಂಥ ಲಕ್ಷಣ. ಒಂದು ವೇಳೆ ಆ ರೀತಿ ಆಗದೇ ಒಂದು ವೇಳೆ L9ನು ಕಂಟಿನ್ಯೂ ಆದರೆ L9 ಅಂತ ಏನು ಇದೆ, ಬಿಸಿಯ ವಾತಾವರಣಕ್ಕೆ ಬೇಕಾದಂಥ ಪೂರಕ ವ್ಯವಸ್ಥೆ ಏನಿದೆ L9ನೇ ಕಂಟಿನ್ಯೂ ಆದರೆ ಈ ಬಾರಿ ಕೂಡ ಮಾನ್ಸೂನ್ನ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥ ಸಾಧ್ಯತೆ ಇದೆ. ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಒಂದು ಬದಲಾವಣೆಗಳಾಗುತ್ತೆ, ಮಾನ್ಸೂನ್ನ ಮೇಲೆ ಅದೆಷ್ಟರ ಮಟ್ಟಿಗೆ ಒಂದು ಪರಿಣಾಮವನ್ನು ಬೀರುವುದು ವೀಕ್ಷಕರೇ, ಕಾದು ನೋಡೋಣ. ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಭಾರತದ ಒಂದು ಪಶ್ಚಿಮ ಕರಾವಳಿ ಆಗಿರ್ಬೋದು, ಅಂದರೆ ಪಶ್ಚಿಮ ಘಟ್ಟಗಳ ಸಾಲು, ಒಂದು ಗುಜರಾತ್ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಕೊಂಕಣ ಅಂದರೆ ಗೋವಾದ ಕೊಂಕಣ ತೀರ ಪ್ರದೇಶಕ್ಕೆ ಒಳಗೊಂಡಂತೆ, ಕರ್ನಾಟಕದ ಕರಾವಳಿ ತೀರ ಪ್ರದೇಶಕ್ಕೆ ಒಳಗೊಂಡಂತೆ, ಕೇರಳದ ಕರಾವಳಿ ತೀರ ಪ್ರದೇಶಕ್ಕೆ ಒಳಗೊಂಡಂತೆ ಈ ಬಾರಿ ಉತ್ತಮವಾದಂಥ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಅದರಲ್ಲೂ ವಿಶೇಷವಾಗಿ ರೈತರಿಗೆ ಮಳೆ ಅತಿ ಮುಖ್ಯ. ಅಂದರೆ ದೇಶದ ಕೃಷಿ ವ್ಯವಸ್ಥೆ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಭಾರತದ ಪಶ್ಚಿಮ ಭಾಗದಲ್ಲಿ ಈ ಬಾರಿ ಹೆಚ್ಚು ಮಳೆ ಆಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿವೆ. ಅರಬ್ಬಿ ಸಮುದ್ರದಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಈ ಬಾರಿ ಸೈಕ್ಲೋನ್ ಕಂಡುಬರದೆ ಹೋದರೆ ಒಳ್ಳೆಯ ಮಳೆ ಆಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿವೆ. ವೀಕ್ಷಕರ, ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನನ್ನ ಒಂದು ಈ ಒಂದು ವಿಡಿಯೋ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಹಾಗೆ ನನ್ನ ಒಂದು ವಿಡಿಯೋ ಕಾರ್ಯಕ್ರಮಕ್ಕೆ ಕಾಮೆಂಟ್ ಕೂಡ ಮಾಡಿ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಜಾಗತಿಕ ಮಟ್ಟದ ಯಾವುದೇ ವಿಷಯಗಳಾಗಿರ್ಬೋದು ಅಥವಾ ಸ್ಥಳೀಯ ಮಟ್ಟದ ವಿಷಯಗಳಾಗಿರ್ಬೋದು, ಹವಾಮಾನಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ನನ್ನ ಪ್ರಮೋದವಾಣಿ ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ ಇದೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ಗೆ ಕಾಮೆಂಟ್ಸ್ ಮಾಡಿ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ.